ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮದ ಕಾರ್ಯಚಟುವಟಿಕೆ ಕುರಿತು ಹಾಸನದಲ್ಲಿಂದು ಇಂಧನ ಸಚಿವ ಕೆಜೆ ಜಾರ್ಜ್ ನೇತೃತ್ವದಲ್ಲಿ ಪ್ರಗತಿ ಪರಿಶೀಲನಾ ಸಭೆ ನಡೆಯಿತು. ಈ ವೇಳೆ ಸಂಸದ ಶ್ರೇಯಸ್ ಪಟೇಲ್, ಶಾಸಕ ಶಿವಲಿಂಗೇಗೌಡ ಸೇರಿದಂತೆ ಹಿರಿಯ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಇಂಧನ ಸಚಿವರ ಒಂದು ಕನಸಿನ ಕೂಸು ಅಂತಾನೆ ಉದ್ಘಾಟನೆ ಮಾಡಿತ್ತು. ಇದರಲ್ಲಿ ನಾವು ಹಾಸನ ಜಿಲ್ಲೆಯಲ್ಲಿ ಸುಮಾರು 203 ಬಹಳ ಮುಖ್ಯವಾಗಿ ಕುಸುಮ್ ಸಿ ಯೋಜನೆ, ಇದು ನಮ್ಮ ನೆಚ್ಚಿನ ಇಂಧನ ಸಚಿವರ ಒಂದು ಕನಸಿನ ಕೂಸು ಅಂತಾನೆ.
ಅವರು MLAಗಳಿರ್ಬೋದು, ಈಗಾಗಲೇ ಎಲ್ಲ
ಬಳಿಕ ಕೆಜೆ ಜಾರ್ಜ್, ಮೂಲಭೂತ ಸೌಕರ್ಯಗಳ ಪೈಕಿ ವಿದ್ಯುತ್ ಕೂಡ ಪ್ರಮುಖವಾಗಿದ್ದು, ರಾಜ್ಯದಲ್ಲಿರುವ ವಿದ್ಯುತ್ ಬೇಡಿಕೆಗೆ ಅನುಗುಣವಾಗಿ ಪೂರೈಕೆ ಮಾಡಲಾಗುತ್ತಿದೆ. ಕುಸುಮ್ ಸಿ ಯೋಜನೆಯಡಿ ಮೊದಲ ಹಂತದಲ್ಲಿ 2400 ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದಿಸುವ ಗುರಿ ಹೊಂದಲಾಗಿದ್ದು, ರೈತರು ಪಂಪ್ಸೆಟ್ಗಳಿಗೆ ಎದುರಿಸುತ್ತಿರುವ ವಿದ್ಯುತ್ ಸಮಸ್ಯೆಯನ್ನು ಬಗೆಹರಿಸುವ ಉದ್ದೇಶ ಹೊಂದಲಾಗಿದೆ. ರೈತರಿಗೆ ಹಗಲಿನ ಸಮಯದಲ್ಲಿ ವಿದ್ಯುತ್ ಪೂರೈಸುವ ಕುರಿತು ಸರ್ಕಾರ ಚಿಂತನೆ ನಡೆಸಿದೆ ಎಂದು ತಿಳಿಸಿದರು. ಸೌರ ವಿದ್ಯುತ್ ಮತ್ತು ಪವನ ವಿದ್ಯುತ್ ಉತ್ಪಾದನೆ ಹೆಚ್ಚಿನ ಪ್ರಾಮುಖ್ಯತೆ ನೀಡಲಾಗಿದೆ. ಪ್ರತಿ ಜಿಲ್ಲೆಗಳಲ್ಲಿ ಹೆಚ್ಚುವರಿ ವಿದ್ಯುತ್ ಉಪಕೇಂದ್ರಗಳನ್ನು ಸ್ಥಾಪಿಸುವ ಮೂಲಕ ವಿದ್ಯುತ್ ಶಕ್ತಿಯನ್ನು ಶೇಖರಿಸಲು ಸರ್ಕಾರ ಮುಂದಾಗಿದ್ದು, ಈ ಮೂಲಕ ಸಮಸ್ಯೆಗಳನ್ನು ಬಗೆಹರಿಸಲಾಗುತ್ತಿದೆ ಎಂದು ಹೇಳಿದರು.
ತಿಂಗಳು ಮಾತ್ರ ನಮಗೆ ಸ್ವಲ್ಪ ಇರಿಗೇಷನ್ ಪಂಪ್ಸೆಟ್ಟಿಗೆ ಒಂದು ತಿಂಗಳು ಮಾತ್ರ ಪವರ್ ಕಟ್ಟು 7 ಅವರ್ಸ್ ಇದನ್ನ 5 ಅವರ್ಸ್ ಮಾಡಿದ್ವಿ. ಕಳೆದ ಬಾರಿ ಬರಗಾಲ ಇದ್ದರೂ ಸಮೇತ ಸಂಪೂರ್ಣವಾಗಿ ಯಾವುದೇ ಪವರ್ ಕಟ್ ಇಲ್ಲದೆ ನಾವು ಎಲೆಕ್ಟ್ರಿಸಿಟಿ ಕೊಟ್ಟಿದ್ದೀವಿ. ಎಲ್ಲ ವರ್ಷಗಳಲ್ಲಿ ಸಮೇತ ಇಂಡಸ್ಟ್ರಿ ಮತ್ತು ಡೊಮೆಸ್ಟಿಕ್ ನಾವು ಪವರ್ ಕಟ್ ಮಾಡಿರಲಿಲ್ಲ. ಈಗ ಎಲ್ಲರಿಗೂ ಇರಿಗೇಷನ್ ಪಂಪ್ಸೆಟ್ ಇದ್ದಂಥ ಪವರ್ ಕಟ್ ಇಲ್ಲ. ಮತ್ತೆ ನಮಗೆ ಪವರ್ ಇದ್ದರೂ ಸಮೇತ ಹೆಚ್ಚು ಸಬ್ಸ್ಟೇಷನ್ಸ್ ಬೇಕಾಗ್ತದೆ, ಮತ್ತೆ ಕಂಡಕ್ಟರ್ಗಳು ಆ ಟ್ರಾನ್ಸ್ಮಿಷನ್ ಲೈನ್ ಬೇಕಾಗ್ತದೆ, ಅದು ಸಮೇತ ಕ್ರಮ ತಗೊಳ್ತಾ ಇದೆ.